ನಮಸ್ಕಾರ ಸರ್.
नमस्कार सर।
ತಮ್ಮ ಹೆಸರು? ಆಪ್ಕಾ ನಾಮ್?
मुकेश अग्रवाल।
ಮುಖೇಶ್ ಅಗರ್ವಾಲ್.
Yeah.
ಆಪ್ ಕ್ಯಾ ಕರ್ತೆ ಹೋ?
Sir, my company is third generation in this textile and export business. We are manufacturers of silk sarees, suits, dress material and all other items like garments what we export to US. We have our, as I told you, third generation in this business, educated in fashion business management, and they have joined the business. I think elder son is here.
Okay.
I will call him.
Okay.
And the younger is not here, he is in the factory.
Okay.
So whatever you see here, it has been produced in our factory. We don't sell anything out of our trading, we don't do. We only manufacture and then sell to the customers.
ವೀಕ್ಷಕರೇ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಮೂರನೆಯ ತಲೆಮಾರಿನ ಅಂಗಡಿ ಇದು. ಅವರ ಎರಡು ಮಕ್ಕಳು ವಿದೇಶದಲ್ಲಿ ಫ್ಯಾಷನ್ ಟೆಕ್ನಾಲಜಿಯನ್ನು ಓದ್ಕೊಂಡು ಬಂದಿದ್ದಾರೆ. ಒಬ್ಬ ಇಟಲಿಯಿಂದ ಓದ್ಕೊಂಡು ಬಂದಿದ್ದಾರೆ. ನಮ್ಮದು ಯಾವುದೋ ಮಧ್ಯವರ್ತಿಯ ವ್ಯಾಪಾರ ಅಲ್ಲ, ನಾವು ಕೇವಲ ಟ್ರೇಡಿಂಗ್ ಮಾಡೋದಿಲ್ಲ, ಸ್ವತಃ ಸೀರೆಗಳನ್ನು ಉತ್ಪಾದನೆ ಮಾಡಿ ತದನಂತರ ಮಾರಾಟ ಮಾಡ್ತೀವಿ, ದೇಶ ಮತ್ತು ವಿದೇಶಗಳಲ್ಲಿ ಮಾರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರೀಗ ಹೇಳಿದರು ಮುಖೇಶ್ ಅವರು. ಮುಖೇಶ್ ಅವರು ಹೇಳಿರುವ ಪ್ರಕಾರ ಈ ಅಂಗಡಿಯ ವೈಶಿಷ್ಟ್ಯ ಏನು, ಈ ಅಂಗಡಿಯಲ್ಲೇ ಯಾಕೆ ತೆಗೆದುಕೊಳ್ಳಬೇಕು ಅಂತ ನಿಮ್ಮ ಪರವಾಗಿ ನಾನೀಗ ಅವರನ್ನು ಪ್ರಶ್ನೆ ಮಾಡ್ತೀನಿ. ಸರ್, ಆಪ್ಕೆ ದುಕಾನ್ ಮೇ ಹಮ್ ಕ್ಯೂ ಖರೀದ್ನಾ?
40 साल से मैं बिजनेस में हूँ। हमारा काम खाली इस वक्त पैसा कमाना नहीं है, ऊपर वाले ने बहुत दिया है। हमको बस ये लगता है at a genuine price. That is the only problem which we see around when tourists come here. 99% of tourists after the Varanasi corridor, they come, they don't know what to buy and they end up buying wrong product, and they are being cheated here, unfortunately to say, in Banaras. So that was my main reason कि हम educate करें. If you go to my Insta page, we are different videos where we have educated and we try to educate how the saris are made, how to test the purity of silk, how to fix, how to the colors are printed, everything you will find in our Insta page.
With full genuinity, we are authorized silk mark from the government of India, and we put silk mark on our product. Like if we test this silk yarn, this is a silk yarn. अगर इसको आप burn करेगा तो it will smell like a hair first of all, and secondly it will burn into ashes. It will not stick to your hand or to your skin. That is the main criteria of silk.
ರೇಷ್ಮೆ ಸೀರೆಯ ಅಸಲಿತನವನ್ನು ಕಂಡುಹಿಡಿಯಬೇಕು ಅಂದರೆ ಅದರ ನೂಲಿಗೆ ಬೆಂಕಿಯನ್ನು ಹಚ್ಚಬೇಕು. ಬೆಂಕಿಯನ್ನು ಹಚ್ಚಿದ ಸಂದರ್ಭದಲ್ಲಿ ಅದು ಉರಿದ ತಕ್ಷಣ ಕೂದಲನ್ನು ಸುಟ್ಟಿರುವಂಥ ದುರ್ವಾಸನೆ ಬರುತ್ತೆ. ಈಗ ನಾನು ಆ ವಾಸನೆಯನ್ನು ನೋಡಿದೆ, ದುರ್ವಾಸನೆ ಬರುತ್ತೆ. ಆದರೆ ಅದೇ ಸಿಂಥೆಟಿಕ್ ಸೀರೆಗೆ ಬೆಂಕಿ ಹಚ್ಚಿದಾಗ ಅದು ತಕ್ಷಣ ಅದು ಬೂದಿಯಾಗಿ ಹೊರಟು ಹೋಗುತ್ತೆ, ಅಂಟಿಕೊಂಡ್ಬಿಡುತ್ತೆ ಕೈಗೆ. ರೇಷ್ಮೆ ಸೀರೆ ಆದ ಸಂದರ್ಭದಲ್ಲಿ ಆ ರೀತಿಯಾದಂಥ ಸಮಸ್ಯೆ ಇರೋದಿಲ್ಲ. ಅದು ಯಾವ ನೂಲಿಗೆ ನಾವು ಬೆಂಕಿಯನ್ನು ಹಚ್ತೇವೋ ಅದು ಕೂದಲನ್ನು ಸುಟ್ಟ ವಾಸನೆಯನ್ನು ಕೊಡುತ್ತೆ. ಮತ್ತು ಮುಂದುವರ್ಕೊಂಡು ಬೆಂಕಿ ಅದೇ ಸೀರೆ ಇಷ್ಟು ನೂಲುಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ. ಈ ಸಿಂಥೆಟಿಕ್ಗೂ ಮತ್ತು ಇದಕ್ಕೂ ಇರುವಂಥ ವ್ಯತ್ಯಾಸ ಇದು. ಇದು ಬಹಳಷ್ಟು ಜನ ಗ್ರಾಹಕರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಸಿಂಥೆಟಿಕ್ ಸೀರೆಯನ್ನು ರೇಷ್ಮೆ ಸೀರೆ ಅಂತ ಪರಿಭಾವಿಸಿ ಕಾಶಿಗೆ ಬಂದಾಗ ಬನಾರಸ್ ಸೀರೆ ತೆಗೆದುಕೊಂಡಿದ್ದೀನಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಆ ರೀತಿ ಆಗಿರೋದಿಲ್ಲ. ಸೂರತ್ನಿಂದ ಬಂದಿರುವಂಥ ಸೀರೆಯನ್ನು ತೆಗೆದುಕೊಂಡು ಅದು ಬನಾರಸ್ ಸೀರೆ ಅಂತ ತೆಗೆದುಕೊಂಡಿರುವ ಸಾಧ್ಯತೆ ತುಂಬ ಇರುತ್ತೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಜನರಿಗೆ ಮೋಸ ಮಾಡಲಿಕ್ಕಾಗಿಯೇ ಒಂದು ವರ್ಗ ಯಾವಾಗಲೂ ಈ ರೀತಿಯಾದಂಥ ಪ್ರವಾಸೋದ್ಯಮದಲ್ಲಿ, ಯಾತ್ರೆಗಳಲ್ಲಿ ಇದ್ದೇ ಇರುತ್ತೆ. ಉದಾಹರಣೆಗೆ ನೀವು ಕರ್ನಾಟಕದಲ್ಲಿ ಮೈಸೂರಿಗೆ ಹೋದಾಗ ಇದು ಗಂಧದ ವಿಗ್ರಹ ಅಂಥೇಳಿ ಕಟ್ಟಿಗೆಯ ವಿಗ್ರಹವನ್ನು ಕೊಟ್ಟು ಗಂಧದ ವಿಗ್ರಹ ಅಂತ ತೋರಿಸಿರುವಂಥ ಘಟನೆಗಳನ್ನು ನೀವು ನೋಡಿರ್ತೀರಿ. ಅದೇ ರೀತಿ ಮೈಸೂರು ಸಿಲ್ಕ್ ಸೀರೆ ಅಂತ ಹೇಳಿ ರೇಷ್ಮೆ ಸೀರೆ ಎಲ್ಲದ ಸಿಂಥೆಟಿಕ್ ಸೀರೆಗಳನ್ನ ಮೈಸೂರು ರೇಷ್ಮೆ ಸೀರೆ ಅಂತ ಪಾಪ ಬೇರೆ ಭಾಗದಿಂದ ಬಂದಂಥ ಪ್ರವಾಸಿಗರಿಗೆ ಮಾರಿರುವಂಥ ಉದಾಹರಣೆಯನ್ನು ನೋಡ್ತೀರಿ. ಇಲ್ಲಿ ಇರುವ ಸಮಸ್ಯೆ ಏನಂದರೆ ಮಧ್ಯವರ್ತಿಗಳ ಕಾಟ. ಮಧ್ಯವರ್ತಿಗಳಿಗೆ 40% 50% ಕಮಿಷನ್ ಕೊಡುವ ಇವರು ಅಸಲಿ ಸೀರೆಗಳನ್ನು ಮಾರುವುದಿಲ್ಲ ಮತ್ತು ಜನರಿಗೆ ಈ ರೀತಿ ವಂಚನೆಯನ್ನು ಮಾಡ್ತಾರೆ ಅನ್ನುವಂಥ ನೋವು ಇವರನ್ನು ಕಾಡತ್ತೆ ಅಂತ ಮುಖೇಶ್ ಅವ್ರು ಹೇಳ್ತಾ ಇದ್ದಾರೆ. ಅವರ ಸೀರೆಗಳು ಹೇಗಿದ್ದಾವೆ ಅಂತ ಒಂದ್ಸಲ ನೋಡ್ಬಿಡೋಣ.
Only for wholesale, but we entertain retail customer also.
ಇಸ್ಕಾ cloth ಕಾ ಫೀಲಿಂಗ್ ಕೈಸಾ ಪಡೇಗಾ ಮಾಲೂಮ್ ಪಡೇಗಾ ಲೋಗ್?
देखो ये तो this is the only technology it has been not developed ki actual what you can feel.
Okay,
But since this is an item which has people are buying from ages, like tussar, people know what tussar is. It's a raw silk. It has a little raw silk effect. It is not as smooth as silk. It is 100% silk. As I can educate, like there are 4 types of silk available all over the world. 4 cocoons. One is the tussar silk, Which is the Munga Tussar. This is from one cocoon, which is called as a Tussar. Then there is a mulberry cocoon. All mulberry raw silk comes from that cocoon. The soft silk what you see, the chikna wala jo bolta hai, shiny silk, that is a mulberry. Ek katan ka sari do. Katan is a mulberry raw silk. This is a second quality of silk. That tussar is also 100% silk, mulberry is also 100% silk. There is a difference in cocoon, the kida jisse nikalta hai, it's a sericulture, it is not an agriculture. So this is a katan silk, this is a tussar silk. Then the munga is also a family of tussar.
What is the price of this tussar silk saree?
Tussar silk saree, the wholesale price is 6,500 is the price for the wholesale for the resellers.
Okay. Okay.
Yeah. But we have a different price for the retail.
It includes postage charges, everything.
No, the courier charges will be extra, like 100 rupees per saree.
Okay.
Yeah.
Okay, can you show me some more things?
Yeah, like these are tussars, all tussars are here. We have different designs. These are all being printed in our factory and we sell all our own design fabric. So you won't find anywhere in the market. Like these are our tussar. Then the second quality is dupion silk. Third is dupion.
Dupion.
Then the dupion is also a quality of mulberry silk only.
What is this dupion silk?
This is also one quality of silk yarn.
Okay. क्या रेट क्या रहता है dupion silk का?
Above 5,000. Any silk sari what you buy, pure silk sari, will be above 5,000 and it can go till 50,000 depending upon the weave, depending upon things like intricacy.
Okay. 5,000 to 50,000.
Yeah, 4,000 also you can get some saris in silk, but 4,000 to 50,000 you can sell as a range.
So you say investing 5,000 rupees for Banaras silk is genuinely.
Yeah, I mean this is a genuine price for wholesale.
Okay.
If somebody and for wholesale we have two things, like if you want for reselling and wholesaling, it has to be minimum 15 saris you have to buy, different qualities. Then we give wholesale price. If you just buy one sari for personal use, then we have a different price for wholesale, I mean for retail.
Okay.
बाहर से आए हैं।
कहाँ से स्टडी किया?
मैंने किया है fashion institute of technology New York से Fashion business management, और मेरे ब्रदर ने इटली से किया है fashion business management.
Okay. Okay.
Fabco is a company name that is given by our grandfather and my father, and fashionology is the term that we use.
Okay.
It's like an study, like a full study of a
Okay.
Fashion.
particular field, fashion field.
Okay.
So that is why it's called Fashionology. From 1,000 to 30,000.
आपको अगर ग्राहक वाराणसी को फोन करके वीडियो कॉल किया तो आप साड़ी दे सकते हो?
Yes, sir.
आप कैसा दिखा सकते हैं?
No, through video calls, we get calls every day on video call.
Okay,
So that's how we show it to our customers. Like we go walk around and we show the entire collection through video call, and then they will make selections, and then they make the payment of the bill, and then we ship it to them
अगर आपसा करना पड़ेगा?
through GPay or net banking or RTGS.
okay, पहले पैसे भेजने के बाद आप courier करोगे।
Yes, advance payment and then
कितना दिन लगेगा वो
यहाँ से भेजने में 3-4 days by courier.
यहाँ से भेजने में? Courier, you will send the details and everything.
Yeah.
Okay, कोई लफड़ा वफड़ा नहीं होगा?
We send once. No. Once the goods are shipped, we send the airway bill to the customer, LR copy to the customer.
okay Okay, जो आपने दिखाया है वीडियो में वही साड़ी मिलेगा, ये तो पक्का है।
Yes. ये पक्का.
फोन पे आप अवेलेबल कौन है? आप फोन कौन इस्तेमाल करते हैं, कौन बात करता है?
Phone पे me and my brother both.
वो both are handling the things.
हाँ.
ವೀಕ್ಷಕರೇ, ಈಗ ಪ್ರಣಯ್ ಅವ್ರು ಹೇಳಿದ್ದೇನು ಅಂದರೆ, ನಾವು ಎಲ್ಲರೂ ವಾರಣಾಸಿಗೆ ಬಂದು ಈ ಸೀರೆಯನ್ನು ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರೋ ಸಂದರ್ಭ, ನಾವು ಇವರಿಗೆ ಫೋನ್ ಮಾಡಿದರೆ ಫೋನ್ನಲ್ಲಿ ವಿಡಿಯೋ ಕಾಲ್ನಲ್ಲಿ ಇಲ್ಲಿರುವಂಥ ಎಲ್ಲ ಸೀರೆಗಳನ್ನು ನಮ್ಮೆದುರಿಗೆ ತೋರಿಸ್ತಾರೆ ಅವರು.
खाना चलेगा, बना देगा, बना देगा,
ಈ ಸೀರೆಗಳಲ್ಲಿ ನಮಗೆ ಆಯ್ಕೆಯಾದಂಥ ಸೀರೆಯ ದರವನ್ನು ಕೇಳಿದಾಗ ಆ ರೇಟು ನಮಗೆ ಇಷ್ಟ ಆದರೆ, ಆ ಸೀರೆ ನಮಗೆ ಇಷ್ಟ ಆದ ಸಂದರ್ಭದಲ್ಲಿ ಅವರು ಆ ಸೀರೆಯನ್ನು ನಮಗೆ ಗೂಗಲ್ ಪೇ ಅಥವಾ ಫೋನ್ಪೇ ಮೂಲಕ ಅವರಿಗೆ ಅಮೌಂಟನ್ನು ಕಳಿಸಿದರೆ ನಮ್ಮ ಅಡ್ರೆಸ್ಗೆ ಅವರು ಕೊರಿಯರ್ ಮಾಡ್ತಾರೆ. ಒಂದು ವೇಳೆ ಕೊರಿಯರ್ ಮಾಡಿದ ಸಂದರ್ಭದಲ್ಲಿ ಸೀರೆಯಲ್ಲಿ ಏನಾದರೂ ಡಿಫೆಕ್ಟ್ ಬಂದರೆ ವಾಪಸ್ ತೆಗೆದುಕೊಂಡು ಅದರ ದುಡ್ಡನ್ನು ವಾಪಸ್ ಕಳಿಸಿಕೊಡ್ತಾರೆ. ಎಕ್ಸ್ಚೇಂಜ್ ತೆಗೆದುಕೊಳ್ಳಬೇಕು ಅಂತ ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಮೋಸ ಆಗುವ ಸಾಧ್ಯತೆ ಇಲ್ಲಿ ತುಂಬ ಕಡಿಮೆ ಇದೆ. ಆ ರೀತಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಮತ್ತು ಇವರು 3 ತಲೆಮಾರಿನಿಂದ ಇದೇ ವ್ಯವಹಾರದಲ್ಲಿರೋದ್ರಿಂದ ಯಾವುದೋ ಚಿಕ್ಕಪೇಟೆಯಲ್ಲೋ ಮತ್ತೊಂದು ಕಡೆ ಅಂಗಡಿನ ತೊಗೊಂಡು ಹೋದ್ವಿ ಅನ್ನುವಂಥ ಭಾವ ಇಲ್ಲದೆ ಇರೋದ್ರಿಂದ ಈಗ ಏನಾಗಿದೆ ಅಂತಂದರೆ, ಇಲ್ಲಿರುವಂಥ ಕಾರಿಡಾರ್ ಬಂದಮೇಲೆ, ಕಾಶಿ ವಿಶ್ವನಾಥ್ ಕಾರಿಡಾರ್ ಬಂದಮೇಲೆ ರಸ್ತೆ ಉದ್ದಕ್ಕೂ ಈ ರೀತಿಯ ಬನಾರಸ್ ಸಿಲ್ಕ್ ಬನಾರಸ್ ಸಿಲ್ಕ್ ಅಂತ ಬೋರ್ಡ್ ಕಾಣಿಸ್ತವೆ. ತೆಗೆದುಕೊಂಡು ಹೋದ ಮೇಲೆ ಅದರ ಸತ್ಯಾಸತ್ಯತೆ ಗೊತ್ತಾಗತ್ತೆ. ಬಹಳಷ್ಟು ಜನ ಇದರಲ್ಲಿ ವಂಚನೆ ಆಗುವ ಸಾಧ್ಯತೆ ಇರುತ್ತೆ. ಈ ರೀತಿ ತಲೆಮಾರಿನಿಂದ ವ್ಯವಹಾರ ಮಾಡ್ತಾ ಇರೋದ್ರಿಂದ ಮತ್ತು ಯಾವುದೇ ರೀತಿಯಾದಂಥ ರೇಟನ್ನು ಬಾರ್ಗೇನ್ ಮಾಡುವ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ, ಫಿಕ್ಸೆಡ್ ಪ್ರೈಸ್ ಇರೋದ್ರಿಂದ ಮೋಸ ಆಗುವ ಸಾಧ್ಯತೆ ಕಡಿಮೆ. ಯಾವಾಗಲೂ ಎಲ್ಲಿ ಬಾರ್ಗೇನ್ ಆಗುತ್ತೋ ಅಲ್ಲಿ ಮೋಸದ ಸಾಧ್ಯತೆ ಜಾಸ್ತಿ. ಆ ರೀತಿಯಾದಂಥ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಮತ್ತು ನನಗೆ ಇದು ಜೆನ್ಯೂನ್ ಅನಿಸಿರೋದ್ರಿಂದ ತಮಗೆ ನಾನು ಇದನ್ನ ರೆಕಮೆಂಡ್ ಮಾಡ್ತಾ ಇರೋದು. ಇದು ಬಹುಶಃ ನನ್ನ ವೀಕ್ಷಕ ಸಮುದಾಯಕ್ಕೆ ಸಹಾಯ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಚಿಕೆ. ತಾವು ನಿಜಕ್ಕೂ ವಾರಣಾಸಿಗೆ ಬಂದಾಗ ರೇಷ್ಮೆ ಸೀರೆಗಳನ್ನು ಖರೀದಿಸಬೇಕು ಅನಿಸಿದರೆ ಮುಖೇಶ್ ಅವರಿಗೆ ಕರೆ ಮಾಡಬಹುದು. ಇಲ್ಲಿ ಅವರ ಫೋನ್ ನಂಬರ್ ಕೊಟ್ಟಿದ್ದೇನೆ, ಸಂಪೂರ್ಣ ಮಾಹಿತಿ ಇದರಲ್ಲಿದೆ.
पैक कर दिया था।
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.